ಹಾಂ
ನೋಡ್ರಿ ಸ್ನೇಹಿತರೆ.
ಹಾಂ
ಓಕೆ ಓಕೆ ನೋಡ್ರಿ, ಇವು ಖಿಲ್ಲಾರಿ ತಳಿ ಒಳಗ ಎತ್ತ ಕುಡಿಯಾರ.
ಏಯ್ ಸಕಣ ಏಯ್
ದೇವ್ರಗುಡ್ ಜಾತ್ರೆಗ ಕುಡಿದ್ರು. ಒಳ್ಳೆ ದೊಡ್ಡ ಎತ್ತಿನ ವ್ಯಾಪಾರಸ್ಥರು.
ಹಲ್ಲು ಹೊಸಬಾಯಿ ಹಲ್ಲ ಹಲ್ಲು ಎಬ್ಸಾಕುಂಟ ಕಡಲ್.
ಹೊಸಬಾಯಿನಾ? ಓಕೆ, ಆದಷ್ಟು ಸಹಕರಿಸ್ಬೇಕು. ಮಳೆಗಾಲದಾಗ ಸ್ವಲ್ಪ ಕಷ್ಟ ಆಕತಿ. ಒಂದ್ ಸ್ವಲ್ಪ ಅವಕಾಶ ಸಿಕ್ತು ನಿಮಗೆ ಹಿಂದ್ಲಿಂದ ತೋರ್ಸಾಕ, ಹಂಗಾಗಿ ತೋರ್ಸಾಕತ್ತಾನಿ. ಮಳೆಗಾಲದಾಗ ಭಾಳ ಕಷ್ಟ ನೋಡ್ರಿ. ಚೆನ್ನಾಗದವ ಎತ್ತು. ವ್ಯಾಪಾರ ಹೇಳ್ತೀರಿ? ನಾ ಬರ್ರಿ ಇಲ್ಲಿ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ರಾಜಾವಲಿ.
ಹ್ಮ್
ಈ ತಂಡಿ ಹವಾಮಾನಕ್ಕಂತೂ ಮೈ ಕಪ್ ಮಾಡಿದ್ದೇ ಗೊತ್ತಾಗಲ್ಲ.
ಹಾ ರೀ.
ಹಾ, ಇದು ಬಯಲು ಸೀಮೆ ಎತ್ರಿ ಇವು.
ಹ್ಮ್ ಓಕೆ, ನಮಸ್ಕಾರ ಸ್ನೇಹಿತರೆ. ಇವತ್ತು ನೋಡ್ರಿ ನಾನು ಹಾವೇರಿ ಎತ್ತಿನ ಸಂತೆಗೆ ಬಂದೇನೆ. ಮಳೆ ಬಂದು ಎಲ್ಲ ಫುಲ್ ಚಪಾಟೆ ಎದ್ದೋಗೈತಿ. ಆದಷ್ಟು ಭಾಳ ಹುರಿವು ಮಾಡೋದು ಕಷ್ಟ, ಬಟ್ ಆದಷ್ಟು ನಾನು ಎಷ್ಟಾಗತ್ತೆ ಅಷ್ಟು ನಿಮಗೆ ವಿಡಿಯೋ ಮಾಡಿ ಮಾಹಿತಿ ತಿಳಿಸ್ಕೊಡ್ತೀನಿ. ಬರ್ರಿ ಶುರು ಮಾಡೋಣ. ಇವತ್ತು ಹೊರಿವು ಏನು ವ್ಯಾಪಾರ ಏನು ರೇಟ್ ನಡೆದವು ಅಂತ. ಓಕೆ ಸ್ನೇಹಿತರೆ, ನೋಡ್ರಿ ಇಲ್ಲೊಂದು ಜೊತೆ ಎತ್ತದವು. ಬರ್ರಿ ಅಣ್ಣಾರಿ ಮಾಹಿತಿ ಕೇಳೋಣ. ಅಣ್ಣಾರ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಯಾವ್ರಿ?
ಕಳಸ.
ಕಳಸ್ದಾರ, ಹಾವೇರಿ ತಾಲೂಕ ಕಳಸ.
ಹಾಂ ಹಾಂ
ಓಕೆ ಸರಿ ರೀ. ಆಮೇಲೆ ಅಣ್ಣ ಇವು ಹಲ್ಲಾಗ ಏನದವ?
ಎಲ್ಲ ಬಾಯ್ ಮಾಡಾವ್ರಿ.
ಬಾಯಿ ಗುಡವು ಎರಡು.
ಹ್ಞೂ
ಅದೇ ರೀ. ಓಕೆ ರೀ. ಆಮೇಲೆ ಸುಳಿ ಸೂತ್ರ?
ಎಲ್ಲ ಕರೆಕ್ಟ್ ಅದಾವ ರೀ.
ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಐತಿ.
ಹ್ಞೂ ರೀ.
ಓಕೆ, ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಐತೆ ಅಂತ ನೋಡ್ರಿ ಸ್ನೇಹಿತರೆ.
ಹಾಂ
ಹಂಗ ಒಂದು ಎರಡು ಹೆಜ್ಜೆ ನಡೆಸ್ತೀರಿ ಅಣ್ಣ ಈ ಕಡೆಗೆ?
ಹಾಂ ಹಾಂ
ನೋಡ್ರಿ ಸ್ನೇಹಿತರೆ, ಎತ್ತು ಸರಿ ಹಿಂದಿಂದ ಒಂದು ತಕೊಂಡ್ಬಿಡ್ತಾನೆ.
ಹಿಂಗೆ ಬೀಳೇನು?
ಹಾಂ ರೀ, ಇಲ್ಲಿಂದ.
ಹಾಂ
ಓಕೆ, ವ್ಯಾಪಾರ ಹೇಳ್ತೀರಿ?
ವ್ಯಾಪಾರ ಒಂದು ಐವತ್ತು.
ಒಂದು ಐವತ್ತು. ಓಕೆ, ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ ಲಾಸ್ಟ್?
ನಾಲ್ವತ್ತು ಒಂದು ನಾಲ್ವತ್ತು ಬಂದ್ರಿ.
ಒಂದು ಒಂದು ನಲ್ವತ್ತ ನಾಲ್ಕು ಸಾವಿರ ರೀ.
ನಾ ನಾಲ್ವತ್ತು.
ಓಕೆ ಓಕೆ, ಒಂದು ನಲ್ವತ್ತಕ್ಕೆ ಫೈನಲ್. ಓಕೆ, ಒಂದು ನಲ್ವತ್ತು ಅಂತ ನೋಡ್ರಿ ಸ್ನೇಹಿತರೆ, ಫೈನಲ್ ಇದೆ. ಓಕೆ ಅಣ್ಣ, ರೈತರ ವ್ಯಾಪಾರಸ್ಥರು?
ರೈತರ.
ರೈತರು. ಓಕೆ ಸರಿ ಅಣ್ಣ, ನಿಮ್ಮ ನಂಬರ್ ಹೇಳ್ರಿ.
ನಂಬರ್ ನಾವು ಫೋನ್ ಇಲ್ಲ ಅಲ್ಲಿ ಐತಿ.
ಏನ್ರಿ? ಏಟ್ ಒನ್ ಫೋರ್ ಸೆವೆನ್ ಎಷ್ಟು ರೀ? Two four two eight six seven ರೀ. ಓಕೆ ಸರಿ ಅಣ್ಣ. ಓಕೆ ಸ್ನೇಹಿತರೆ, ಇಲ್ಲೊಂದು ಜೊತೆ ಅದ ನೋಡ್ರಿ ಎತ್ತು. ಇದ್ರ ಬಗ್ಗೆ ಕೇಳೋಣ ಮಾಹಿತಿ ಯಜಮಾನ್ರಿಗೆ. ಇಲ್ಲಿ ಅದಾರ ಒಬ್ರು ಹಿಡ್ಕೊಂಡು ನಿಂತಾರ. ಯಜಮಾನ್ರ ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರು ರೀ?
ಯಲ್ಲಪ್ಪ.
ಯಲ್ಲಪ್ಪ ರೀ. ಯಾವ ಊರ ರೀ?
ಚಿಕ್ಕಮಲ್ಲೂರು.
ಚಿಕ್ಕ ಚಿಕ್ಕಮಲ್ಲೂರ.
ಮಲ್ಲೂರು.
ಓಕೆ, ಚಿಕ್ಕಮಲ್ಲೂರ ಅಂತ ನೋಡ್ರಿ.
ಶಿಗ್ಗಾಂವ್ ತಾಲೂಕು.
ಹಾಂ ರೀ, ಹಾಂ ರೀ, ಚಿಕ್ಕಮಲ್ಲೂರ ಅಂತ ನೋಡ್ರಿ ಯಜಮಾನ್ರ.
ಶಿಗ್ಗಾಂವ್ ತಾಲೂಕು.
ಆಮೇಲೆ ಯಜಮಾನ್ರ ಇವು ಹಲ್ಲು ಬಾಯಿ ಬಿಡು ಎರಡು.
ಹಲ್ಲು ಕುಡಿಯವ್ರಿ. ಹಾಂ,
ಓಕೆ, ಆಮೇಲೆ ವ್ಯಾಪಾರ ಹೇಳ್ತೀರಿ ಇದಕ್ಕೆ?
ಒಂದು ಅರವತ್ತು ಹೇಳ್ತೀವಿ.
ಒಂದು ಅರವತ್ತು, ಒಂದು ಅರವತ್ತು. ಓಕೆ ರೀ. ಆಮೇಲೆ ಸುಳಿ ಸೂತ್ರ ಎಲ್ಲ ಸುದ್ದ ಐತಿ.
ಎಲ್ಲ ಸುದ್ದಿ ಅದಾವೆ.
ಓಕೆ, ಹಂಗ ಒಂದೆರಡು ಅಜ್ಜಿ ನಡೆಸ್ತೀರಿ ನೋಡ್ರಿ ಈ ಕಡೆಗೆ.
ಹ್ಞೂ
ನೋಡ್ರಿ ಚೆನ್ನಾಗದಾವ ಎತ್ತು ದನ ಒಳ್ಳೆ.
ತಮ್ಮ. ಹೇ
ಸಾಕು ಬರ್ರಿ ಯಜಮಾನ್ರೆ, ಹೊಳಸ್ಕೆ ಹೊಳಸ್ಕೊಡ್ರಿ ಹೊಳಸ್ಕೊಡ್ರಿ. ನೋಡ್ರಿ ಎತ್ತು ನೋಡ್ರಿ. ವ್ಯಾಪಾರ ಎಷ್ಟಂದ್ರಿ?
ಒಂದು ಅರವತ್ತು.
ಒಂದು ಅರವತ್ತು. ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ?
ನಲ್ವತ್ತು.
ಒಂದು ನಲ್ವತ್ತಕ್ಕೆ. ಓಕೆ, ಒಂದು ನಲ್ವತ್ತಕ್ಕೆ ಅಂತ ನೋಡ್ರಿ ಸ್ನೇಹಿತರೆ ಕೊಡೋದಿದೆ. ಓಕೆ, ನಿಮ್ದು ನಂಬರ್ ಹೇಳ್ರಿ.
ಎಪ್ಪತ್ತೆರಡು.
ಎಪ್ಪತ್ತೆರಡು ಐವತ್ತೊಂಬತ್ತು ಡಬಲ್ ಆರು ಹತ್ತು ಎಂಬತ್ತೇಳು.
ಐವತ್ತೊಂಬತ್ತು. ಡಬಲ್ ಆರು. ಹತ್ತು. ಎಂಬತ್ತೇಳು.
ಓಕೆ, ನಿಮ್ಮ ಹೆಸರು ಏನಂದ್ರಿ?
ಎಲ್ಲಪ್ಪ ರೀ.
ಯಲ್ಲಪ್ಪಾರ. ಓಕೆ ಓಕೆ, ಚಿಕ್ಕಮಲ್ಲೂರಾರ.
ಭೀಮಪ್ಪ ನೀನು. ಹಾಂ.
ಸರಿ ರೀ. ಓಕೆ ಸ್ನೇಹಿತರೆ, ಇಲ್ಲೊಂದು ಜೊತೆ ಅದ ನೋಡ್ರಿ ಎತ್ತು. ಓಕೆ, ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಬರ್ರಿ ಅಣ್ಣರಿಗೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಅಣ್ಣ. ಶಾಹಿದಣ್ಣ, ಧಾರವಾಡ.
ಶಾಹಿದ್. ಯಾವ್ರವ್ರು? ಧಾರವಾಡದವ್ರು ಪ್ರಾಪರ್. ಓಕೆ, ಅಮ್ಮಿನ ಬಾವಿ.
ಧಾರವಾಡ ಹತ್ರ ಅಮ್ಮಿನಬಾವಿ. ಅಮ್ಮಿನಬಾವಿ
ಓಕೆ, ಅಮ್ಮಿನ ಬಾವಿನಾಗೂ ಎತ್ತಿನ ಸಂತೆ ಪೇಟೆ ಆಕತ್ತಲ್ರಿ?
ಆಗಲ್ಲ, ನಾವು ಧಾರವಾಡ ಸಂತೆ ಹಾಕತ್ರಿ. ನಾವು ಪೆಂಡ ನಾವು ಪೆಂಡಲಾಗ ದನ ಕಟ್ತೇವ್ರಿ.
ಧಾರವಾಡ ಸಂತಿ ಪೆಂಡಲಾಗ ದನ ಕಟ್ತೀರಿ.
ದನ ನಾವು ಕಟ್ತೇವ್ರಿ.
ಓಕೆ, ಎಲ್ರಿ ಧಾರವಾಡದಾಗ? ಅಮ್ಮಿನ ಬಾವಿ, ಅಮ್ಮಿನ ಬಾವ್ಯಾಗ.
ಅಮ್ಮಿನಬಾವಿ ಅಮ್ಮಿನಬಾವಿ.
ಓಕೆ ಸರಿ ರೀ. ಇವು ಏನು ತಳಿ?
ಕಿಲಾರಿ ಅಣ್ಣ, ಕರ್ಸುಂಡಿ ಕಿಲಾರಿ.
ಕಿಲಾರಿ ಏನ್ರಿ? ಹಾಂ ಹಾಂ, ಕಿಲಾರಿ. ಓಕೆ ಸರಿ ಅಣ್ಣ. ಆಮೇಲೆ ಹಲ್ಲು
ಎರಡಲ್ಲ ಅಣ್ಣ, ಎರಡಲ್ಲು ನಾಲ್ಕಲ್ಲು.
ಇದು ಫಸ್ಟ್ ಎಷ್ಟೇ ಎಷ್ಟಲ್ರಿ ಇದು?
ಇದೇ ನಾಲ್ಕಲ್ಲ ಅಣ್ಣ ಇದು.
ನಾಲ್ಕಲ್ಲ ಆ ಕಡೆ ಇದು ಇದು ನಾಲ್ಕಲ್ಲಿ ಕೆಡವತ್ತಿ ಹಂಗಾರ.
ಅದು ನಾಲ್ಕಲ್ಲಿ ಕೆಡವಿದೆ ಅಣ್ಣ, ನಾಲ್ಕಲ್ಲಿದೆ ನಾಲ್ಕಲ್ಲಿದೆ.
ಓಕೆ ಸರಿ ಅಣ್ಣ. ಅಣ್ಣ ಒಂದು ಸ್ವಲ್ಪ ಹಂಗ ನಡೆಸ್ ತೋರಿಸ್ರಿ ಹಂಗ.
ಹೈ ಹ
ಓಕೆ
ಹ ಹ ಏಯ್ ಸಕಣ ಏಯ್ ಆವ್
ನೋಡ್ರಿ, ಇವು ಕಿಲ್ಲಾರಿ ತಳಿ ಒಳಗ ಎತ್ತು, ಕಿಲ್ಲಾರಿ ತಳಿ ಒಳಗ ಎತ್ತು ನೋಡ್ರಿ ಹೆಂಗದವು, ಒಳ್ಳೆ ಚೆನ್ನಾಗಿರೋ ಎತ್ತದವು, ಮಸ್ತ್ ಅದವು.
ಹ ಹ
ಇನ್ನೂ ಹಲ್ಲು ಕೂಡ ನಾಲ್ಕು ಹಲ್ಲು ಈಗ ಕೆಡವಿದ್ದೆತ್ತಿವು ಅಣ್ಣ.
ಓಡ
ಆಮೇಲೆ ಸುಳಿ ಸೂತ್ರ ಎಲ್ಲ ನೀಟ್ ಅದವು.
ಎಲ್ಲ ತಗ ನೀಟ್ ಅದ ಅಣ್ಣ, ಎಲ್ಲ ನೀಟ್. ಹನಿ ಮ್ಯಾಗ ದುಬ್ಬದ ಮ್ಯಾಗ ಬಿಟ್ಟು ಸುಳ್ಳಿನ ಇಲ್ಲ ಅಣ್ಣ ಎಲ್ಲು.
ಓಕೆ ಓಕೆ, ಆಮೇಲೆ ವ್ಯಾಪಾರ ಹೇಳ್ತೀರಿ?
ಒಂದು ನಾಲ್ಕು ಹೇಳ್ತೇನೆ ಹಾಂ,
ಒಂದು ನಲ್ವತ್ತು ಫೈನಲ್. ಲಾಸ್ಟ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ ಅವನ್ನ?
ಒಂದು ಇಪ್ಪತ್ತೈದು ಬಂದ್ರೆ ಬಿಡ್ತೇವಣ್ಣ.
ಒಂದು ಇಪ್ಪತ್ತೈದು ಬಂದ್ರೆ ಬಿಡೋದು. ಓಕೆ, ಒಂದು ಇಪ್ಪತ್ತೈದು ಬಂದ್ರೆ ಬಿಡ್ತಾರಂತ ನೋಡ್ರಿ ಸ್ನೇಹಿತರೆ ಇವನ್ನ. ಓಕೆ ಅಣ್ಣ, ನಿಮ್ಮ ನಂಬರ್ ಹೇಳ್ರಿ.
Seven three five three nine five three six zero one.
Seven three five three nine five three six zero one. Okay, Shahid ಅಣ್ಣಾರ್ ನೋಡ್ರಿ ಅವ್ರು. ಯಾವ ಮಾರ್ಕೆಟ್ ಹೋಗ್ತೀರಿ?
ನಮ್ದು ಇದೊಂದು ಸಂತಿ ರೀ, ನಮ್ದು ಧಾರವಾಡ ಸಂತಿ ರೀ.
ಧಾರವಾಡ ಸಂತೆ, ಹಾವೇರಿ ಸಂತೆ.
ಹಾಂ ರೀ, ಮನ್ಯಾಗ ಮಾರ್ಕತ್ತಾರ ದನ.
ಓಕೆ ಓಕೆ ಸರಿ ಅಣ್ಣ. ಓಕೆ ಸ್ನೇಹಿತರೆ, ಇಲ್ಲಿ ನಮಗೊಬ್ರು ಅಣ್ಣಾರ್ ಕುಡಿಯಾರ, ದೇವ್ರಗುಡ್ ಜಾತ್ರೆಗ ಕುಡಿದ್ರು. ಒಳ್ಳೆ ದೊಡ್ಡ ಎತ್ತಿನ ವ್ಯಾಪಾರಸ್ಥರು, ಭಾರಿ ಚೆನ್ನಾಗಿರೋ ಎತ್ತು ತರ್ತಾರ ಅಣ್ಣಾರ. ಬರ್ರಿ ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣಾರಿಗೆ. ಅಣ್ಣಾರ ನಮಸ್ಕಾರ.
ಹಾಂ ಸರ್.
ಓಕೆ, ನಿಮ್ಮ ಹೆಸರು ರೀ?
ಪ್ರಸನ್ನ ಅಂತ.
ಪ್ರಸನ್ನ ಅಣ್ಣಾರ. ಪ್ರಾಪರ್ ಯಾವ ಅಣ್ಣ?
ದಾವಣಗೆರೆ ನಮ್ಮದು.
ಯಾಣ?
ದಾವಣಗೆರೆ.
ದಾವಣಗೆರೆ. ಓಕೆ, ದಾವಣಗೆರೆ ನೋಡ್ರಿ ಅಣ್ಣಾರ. ಓಕೆ, ಬರ್ರಿ ಮಾಹಿತಿ ಕೇಳೋಣ ಅಣ್ಣಾರಿಗೆ. ಅಣ್ಣ, ಇದು ಮೊದಲನೇ ಜೊತೆ ಎತ್ತು ಇವು ಹಲ್ ಮಾಡ್ಯಾವ್ರೆ?
ಇವು ಎರಡಲ್ಲ ಕರ ಇವು. ಎರಡಲ್ಲ ಕರ ಇವು.
ಎರಡಲ್ಲ?
ಹ್ಞೂ,
ಓಕೆ, ಎರಡಲ್ಲ ಅಂತ ನೋಡ್ರಿ ಸ್ನೇಹಿತರೆ, ಎರಡಲ್ಲ. ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಐತಲ್ರಿ?
ಇಲ್ಲ, ನೀಟ್ ಅದಾವೆ ರೀ.
ಓಕೆ ರೀ, ಎಲ್ಲ ನೀಟ್ ಅದಾವು. ಆಮೇಲೆ ವ್ಯಾಪಾರ ಹೇಳ್ತೀರಿ?
ವ್ಯಾಪಾರ ಒಂದು ಇಪ್ಪತ್ತು ಹೇಳ್ತೀರಿ.
ಒಂದು ಇಪ್ಪತ್ತು.
ಹ್ಞೂ.
ಓಕೆ ಸ್ನೇಹಿತರೆ, ಒಂದು ಇಪ್ಪತ್ತು ಅಂತ ನೋಡ್ರಿ ವ್ಯಾಪಾರ, ಒಂದು ಇಪ್ಪತ್ತು ಹೇಳ್ತಾರಂತೆ.
ಹೈ
ಓಕೆ, ಒಂದು ಲಕ್ಷದ ಇಪ್ಪತ್ತು ಸಾವಿರ.
ಹ್ಞೂ
ಓಕೆ, ಆಮೇಲೆ ಅಣ್ಣ ಇವು ಹಲ್ಲು?
ಇವು ಆರಲ್ಲಿ ಇವು.
ಆರು ಹಲ್ಲು.
ಹಾಂ,
ಓಕೆ ಸ್ನೇಹಿತರೆ, ಆರು ಹಲ್ಲು ಅಂತ ನೋಡ್ರಿ.
ಒಂದು ಇಪ್ಪತ್ತೈದು ಹೇಳ್ತೀವಿ.
ಹಾಂ ಹಾಂ, ಒಂದು ಇಪ್ಪತ್ತೈದು.
ಹ್ಞೂ
ಓಕೆ, ಒಂದು ಇಪ್ಪತ್ತೈದು ಅಂತ ನೋಡ್ರಿ. ಆದಷ್ಟು ತೋರಿಸ್ತಾನೆ ಸ್ನೇಹಿತರೆ, ಮುಂದೆ ಜಾಗ ಇಲ್ಲ ಅಲ್ಲಿ ನಿಮಗೆ ವಿಡಿಯೋ ಮಾಡಿ ತೋರ್ಸಕ್ಕೆ. ಸೊ ನನಗೆ ಎಷ್ಟಾಗ್ತದೋ ಅಷ್ಟು ನಿಮಗೆ ತೋರ್ಸಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಓಕೆ, ಆಮೇಲೆ ಅಣ್ಣ ಇವು ಇವು ಆರ್ ಆರ್ ಅಲ್ಲ?
ಇವು ಆರರಲ್ಲಿ ಇವು. ಹ್ಞೂ
ಓಕೆ, ಆರ್ ಆರ್ ಅಲ್ಲ ಅಂತ ನೋಡ್ರಿ ಸ್ನೇಹಿತರೆ ಇವು ಕೂಡ. ಹ್ಞೂ ಹ್ಞೂ ಆಮೇಲೆ ಇದನ್ನ ಹೇಳ್ತೀರಿ ವ್ಯಾಪಾರ ಅಣ್ಣ?
ಒಂದು ಎಂಬತ್ತು ಹೇಳ್ತೀವಿ.
ಒಂದು ಎಂಬತ್ತು. ಓಕೆ, ಒಂದು ಎಂಬತ್ತು ಅಂತ ನೋಡ್ರಿ ಸ್ನೇಹಿತರೆ. ಹೆಚ್ಚು ಕಮ್ಮಿ ಆಗತ್ತಲ್ರಿ ಫೈನಲ್ ರೇಟ್?
ಐವತ್ತರ ಮೇಲೆ ಆದ್ರೆ ಕೊಟ್ಬಿಡೋದು.
ಐವತ್ತರ ಮೇಲೆ ಆದ್ರೆ ಕೊಡೋದ್ರಿ.
ಹ್ಞೂ
ಓಕೆ ರೀ. ಆಮೇಲೆ ಪ್ರಸನ್ನ ಇವು ಎತ್ರಿ?
ಇವಕ್ಕೆ ಒಂದು ತೊಂಬತ್ತೈದು ಹೇಳ್ತೀವಿ.
ಒಂದು ಲಕ್ಷದ ತೊಂಬತ್ತೈದು ಸಾವಿರ.
ಹ್ಞೂ ಆರಲ್ಲು.
ಓಕೆ, ಹಲ್ರಿ? ಆರು ಹಲ್ಲು.
ಹ್ಞೂ
ಓಕೆ, ಆರು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ. ಓಕೆ, ಆರು ಹಲ್ಲು. ಓಕೆ, ಇದು ಫೈನಲ್ ಎಷ್ಟಕ್ಕೆ ಆಕತ್ರಿ ಇದು?
ಇವು ಅರವತ್ತೈದಾರು ಕೊಟ್ಬಿಡೋದು.
ಅರವತ್ತೈದು ಆದ್ರೆ ಕೊಡೋದ್ರಿ.
ಹ್ಞೂ
ಓಕೆ ಓಕೆ ಓಕೆ, ಒಂದು ಅರವತ್ತೈದು. ಹ್ಞೂ ಹ್ಞೂ ನೋಡ್ರಿ ಸ್ನೇಹಿತರೆ, ಇಲ್ಲಿ ಜಾಗ ಮುಂದೆ ಹಿಂಗೈತಿ, ಫ್ರಂಟಿಂದ ನಿಮಗೆ ತೋರ್ಸೋಕ್ಕಾಗಲ್ಲ, ಆಮೇಲೆ ತೋರಿಸ್ತಾನೆ ಲಾಸ್ಟಿಗೆ ಆ ಕಡೆಯಿಂದ ಬಂದು ಆದಷ್ಟು.
ಇಲ್ಪ ಕೊಟ್ಟಿಲ್ಲ.
ಓಕೆ ಬರ್ರಿ. ಓಕೆ ಅಣ್ಣ, ಇವು ಎತ್ರಿ ಎಷ್ಟು ಹಲ್ಲಾಗ?
ಇವು ಆರಲ್ಲು ಆರಲ್ಲು ಅದಾವ್ರಿ ಇವು.
ಇವು ಆರಲ್ ರೀ?
ಹ್ಞೂ
ಓಕೆ, ಇವು ಆರಲ್ ಅಂತ ನೋಡ್ರಿ ಸ್ನೇಹಿತರೆ. ಬ್ಯಾಕ್ ಸೈಡ್ ನೋಡ್ರಿ.
ಹೈ ಇವಕ್ಕೆ ಒಂದು ಮೂವತ್ತು ಹೇಳ್ತೀವಿ ರೀ.
ಓಕೆ, ಒಂದು ಮೂವತ್ತು ಹೇಳ್ತೀರಿ.
ಹ್ಞೂ
ಓಕೆ, ಒಂದು ಮೂವತ್ತು ಅಂತ ನೋಡ್ರಿ ಸ್ನೇಹಿತರೆ, ಇವು ಒಂದು ಲಕ್ಷದ ಮೂವತ್ತು ಸಾವಿರ. ಓಕೆ, ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ ಇವು?
ಇವು ಹತ್ತು ಹನ್ನೆರಡು ಆದ್ರೆ ಕೊಟ್ಬಿಡೋದು. ಒಂದು ಹಂಗಾದ್ರೆ ಕೊಟ್ಟು.
ಒಂದು ಹತ್ತು, ಒಂದು ಹನ್ನೆರಡಕ್ಕಾದ್ರೆ ಕೊಡ್ತೀರಿ.
ಹ್ಞೂ ಹತ್ತರ ಮೇಲೆ ಆದ್ರೆ ಕೊಡೋದು.
ಓಕೆ, ಒಂದು ಹತ್ತು, ಒಂದು ಹನ್ನೆರಡು ಅಂತ ನೋಡ್ರಿ ಸ್ನೇಹಿತರೆ. ಇಲ್ಲಿಂದ ಕಾಣ್ತಾವ ನೋಡ್ರಿ ಅಣ್ಣಾರು ಎಲ್ಲವೂ ಎತ್ತು. ಇಲ್ಲಿ ಕೆಸರು ಐತಿ, ಹಂಗಾಗಿ ನೋಡ್ರಿ ಎಲ್ಲವೂ ಹಿಂಗದ ನೋಡ್ರಿ ಎತ್ತು. ಭಾರಿ ಚೆನ್ನಾಗಿರೋ ಎತ್ತು ತರ್ತಾರ ಪ್ರಸನ್ನಣ್ಣಾರು. ಓಕೆ ಪ್ರಸನ್ನಣ್ಣ, ನಿಮ್ದು ನಂಬರ್ ಹೇಳ್ರಿ.
Double nine four five double six nine zero nine four.
Double nine four five double six nine zero nine four. Okay, contact ಮಾಡಿರಿ. ಪ್ರಾಪರ್ ದಾವಣಗೆರೆ ಡಿಸ್ಟಿಕ್ ಯಾವ ರೀ?
ದಾವಣಗೆರೆನೇ ದಾವಣಗೆರೆನೇ.
ಪ್ರಾಪರ್ ದಾವಣಗೆರೆನ ರೀ? ಓಕೆ, ಸರಿ ಅಣ್ಣ.
ಹ್ಞೂ ಆಯ್ತು.
ಓಕೆ ಸ್ನೇಹಿತರೆ ನಮಸ್ಕಾರ. ಇಲ್ಲೊಂದು ಜೊತೆ ಎತ್ತದ ನೋಡ್ರಿ, ಬರ್ರಿ ಅಣ್ಣ ರೀ ಮಾಹಿತಿ ಕೇಳೋಣ. ಅಲ್ಲಿ ನೋಡ್ರಿ, ಅಲ್ಲಿ ಹಿಂದೆ ಕೆಸರು ಐತಿ, ಹಿಂದೆ ಹೋಗಿ ನಿಮ್ಗೆ ತೋರ್ಸಕ್ಕಾಗಲ್ಲ, ಅಲ್ಲಿ ಜಾಗನೂ ಇಲ್ಲ. ತಡ್ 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 ಬರ್ರಿ ಬರ್ರಿ ಅಣ್ಣ ಬರ್ರಿ, ಕೊಳ್ಸಾಕತ್ತೀರಿ. ಓಕೆ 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 ಅಣ್ಣ ನಮಸ್ಕಾರ.
ನಮಸ್ಕಾರಪ್ಪ, ನಮ್ಮ ಹೆಸರು ಮಂಜುನಾಥ್ ಅಂತ.
ಅಣ್ಣ ನಿಮ್ಮ ಹೆಸರು? ಮಂಜುನಾಥ್ ಅಣ್ಣಾರು. ಯಾವ ಊರ್ರಿ?
ನಮ್ಮ ಶಿಗ್ಗಾಂವ್ ಕಾಮನಹಳ್ಳಿ,
ಯಾವ್ರಿ?
ಕಾಮನಹಳ್ಳಿ ಶಿಗ್ಗಾಂವ್ ಅಂತೇಳಿ.
ಓಕೆ, ಶಿಗ್ಗಾಂವ್ ಹತ್ರ ಕಾಮನಹಳ್ಳಿ. ಓಕೆ ಅಣ್ಣ, ಇವು ಹಲ್ಲು ಹೊಸಬಾಯಿನಾ?
ಹಲ್ಲು ಹೊಸಬಾಯಿ, ಹಲ್ಲು ಹಲ್ಲು ಎಬ್ಸಾಕುಂಟ ಕಡಲ್
ಹಾ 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 ಸರಿ ಅಣ್ಣ. ಕಲ್ಲ ಕಡೆಯಲ್ಲಿ ಈಗ ಸ್ಟಾರ್ಟ್ ಆಗ್ಯದ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಸುಳಿ ಸೂತ್ರ ಎಲ್ಲ ಸುದ್ದ ಐತಿ, ಸುಳಿ ಸೂತ್ರ ಎಲ್ಲ ಸುದ್ದ ಐತಿ ಅಂತ ನೋಡ್ರಿ ಸ್ನೇಹಿತರೆ.
ಎಲ್ಲ ಸುಡ್ಡದವ್ರಿ, ಎಲ್ಲ ಓಕೆ.
ಓಕೆ, ಆಮೇಲೆ ವ್ಯಾಪಾರ ಹೇಳ್ತೀರಿ?
ಒಂದು ಐವತ್ತು ಹೇಳ್ರಿ, ಒಂದು ಐವತ್ತು,
ಹಾ, ಒಂದು ಐವತ್ತು ಫೈನಲ್. ಎಷ್ಟು ಬಂದ್ರೆ ಬಿಡೋದ್ರಿ ಲಾಸ್ಟ್?
ಒಂದು ಮೂವತ್ತೈದು ಬಂದು ಕೊಡ್ತೀನಿ.
ಒಂದು ಮೂವತ್ತೈದು ಬಂದ್ರೆ ಕೊಡ್ತಾರ ಅಂತ ನೋಡ್ರಿ ಅಣ್ಣಾರ.
ಆರಲ್ ರೀ,
ಓಕೆ, ಚೆನ್ನಾಗ ನೋಡ್ರಿ ಎತ್ತು.
ಒಂದು ಐವತ್ತು ಹೇಳ್ರಿ.
ಓಕೆ, ಆದಷ್ಟು ನಿಮ್ಗೆ ಹೇಳ್ತೇನೆ ಅಣ್ಣ. ಅದು ಒಂದು ಹೇಳ್ಬಿಡ್ರಿ ನೀವು.
ಒಂದು ಹೊತ್ತು ಹೇಳ್ರಿ ಅವಕ್ಕೆ.
ಒಂದು ಹತ್ತು ರೀ.
ಹ್ಞೂ.
ಓಕೆ ಅಣ್ಣ, ಅಲ್ಲಿ
ನಾಲ್ಕಲ್ಲು ಆರಲ್ಲು.
ಇದು ಒಂದೇದ್ದು, ಇದು
ಇದು ಆರಲ್ಲು, ಅದು ನಾಲ್ಕಲ್ಲು.
ಇದು ನಾಲ್ಕಲ್ಲ.
ಹ್ಞೂ.
ಓಕೆ, ಅದು ಆರು, ಇದು ಆರು ಅಂತ ನೋಡ್ರಿ ಸ್ನೇಹಿತರೆ, ಇದು ನಾಲ್ಕಲ್ಲಂತೆ. ಓಕೆ, ಆಮೇಲೆ ಏನು ಹೇಳ್ತೀರಿ ವ್ಯಾಪಾರ?
ಈಗ ಒಂದು ಹೊತ್ತು ಹೇಳ್ತಾನೆ ರೀ.
ಒಂದು ಹತ್ತು. ಓಕೆ, ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದ್ರಿ?
ಎಂಬತ್ತೈದು ಬಂದು ಕೊಡ್ತೇನೆ.
ಯಪ್ ಎಷ್ಟು ರೀ?
ಎಂಬತ್ತೈದು ಬಂದ್ರೆ ಕೊಡ್ತೇನೆ.
ಎಂಬತ್ತೈದು. ಓಕೆ ಸರಿ ಅಣ್ಣ. ಆಮೇಲೆ ಅಣ್ಣ ಇವು ಎಲ್ಲ ಸುಳಿ ಸೂತ್ರ ಎಲ್ಲ ಸುದ್ದದು.
ಎಲ್ಲ ಸುಡ್ಡು ಅದಾವ್ರಿ.
ಓಕೆ, ಎಲ್ಲ ಸುದ್ದದು ಅಂತ ನೋಡ್ರಿ. ಓಕೆ ಸರಿ ಅಣ್ಣ, ವ್ಯಾಪಾರಸ್ತ್ರ ರೈತರು?
ಹೌದು ರೀ.
ವ್ಯಾಪಾರಸ್ಥರು. ಓಕೆ, ನಿಮ್ಮ ನಂಬರ್ ಹೇಳ್ರಿ.
ಎಂಬತ್ತೊಂದು ಜೀರೋ ಐದು ಎಂಬತ್ತೊಂಬತ್ತು ಅರವತ್ತೊಂಬತ್ತು ನಲವತ್ತೇಳು.
ಎಂಬತ್ತೊಂದು ಜೀರೋ ಐದು ಎಂಬತ್ತೊಂಬತ್ತು ಅರವತ್ತೊಂಬತ್ತು ನಲವತ್ತೇಳು. ಓಕೆ, ಮಂಜುನಾಥ್ ಅಣ್ಣರಲ್ರಿ?
ಹೌದು ರೀ.
ಓಕೆ ಸರಿ ಅಣ್ಣ. ಓಕೆ ಸ್ನೇಹಿತರೆ, ಇಲ್ಲೊಂದು ಜೊತೆ ಎತ್ತದ ನೋಡ್ರಿ. ಯಜಮಾನ್ರು ಸ್ವತಃ ಕರೆದ್ರೆ ನನಗೆ, ಬರ್ರಿ ನಮ್ದೊಂದು ವಿಡಿಯೋ ಮಾಡ್ರಿ, ನಮ್ಮ ಎತ್ತಿನ ಮಾಡಿ ಹಾಕ್ರಿ ಅಂತ. ಸೊ ಅದಕ್ಕೆ ಬಂದನಿ, ಬರ್ರಿ ಮಾಹಿತಿ ಕೇಳೋಣ ಯಜಮಾನ್ರಿಗೆ. ಯಜಮಾನ್ರ ನಮಸ್ಕಾರ, ನಿಮ್ಮ ಹೆಸರು ರೀ?
ನಮಸ್ಕಾರ ರೀ. ಶೇಖಪ್ಪ ಉಳಟ್ಟಿ.
ಶೇಖಪ್ಪ ಹುಲ್ಲತ್ತಿ.
ಉಳಟ್ಟಿ ಉಳಟ್ಟಿ ಉಳಟ್ಟಿ.
ಆ ಉಳ್ಳಟ್ಟಿ. ಓಕೆ, ಯಾವ ಊರ್ರಿ?
ಹಾಂ, ಗೌರಾಪುರ.
ಗೌರಾಪುರದಾರ್ರಿ.
ಗೌರಾಪುರ.
ಓಕೆ, ಗೌರಾಪುರದಾರ ಅಂತ ನೋಡ್ರಿ ಸ್ನೇಹಿತರೆ. ಓಕೆ ಅಣ್ಣ, ಇವು ಹಲ್ಲು
ಹಲ್ಲು ಬಾಯ್ಗುಡಿ ಅವ್ರು ಎರಡು ಕಡೆ.
ಎರಡು ಎರಡು ಬಾಯಿಗುಡೆ ಅಂತ ನೋಡ್ರಿ ಇಲ್ಲಿ. ಓಕೆ, ಬಾಯಿಗುಡೆವು. ಆಮೇಲೆ ಆದಷ್ಟು ಸ್ನೇಹಿತರೆ ಇಲ್ಲಿ ನಿಮಗೆ ಬ್ಯಾಕ್ ಸೈಡ್ ತೋರ್ಸೋದು ಕಷ್ಟ ಆಕತಿ, ಬಟ್ ನಾ ಪ್ರಯತ್ನ ಮಾಡ್ತೇನೆ ನೋಡ್ರಿ. ಇಲ್ಲಿ ಇಲ್ಲಿ ಒಂಚೂರು ಇಳಿಬೋದು ಅಷ್ಟೇ, ಅಲ್ಲಿ ಆದ್ರೆಲ್ಲ ಕೆಸರು ಗಿಸರು ಐತಿ. ಓಕೆ, ಆದಷ್ಟು ಸಹಕರಿಸ್ಬೇಕು, ಮಳೆಗಾಲದಾಗ ಸ್ವಲ್ಪ ಕಷ್ಟ ಆಕತಿ. ಹ್ಞೂ ಅಣ್ಣ, ಮತ್ತು ವ್ಯಾಪಾರ ಏನು ಹೇಳ್ತೀರಿ?
ಒಂದು ಇಪ್ಪತ್ತೈದು ಹೇಳ್ತವ್ರಿ.
ಒಂದು ಇಪ್ಪತ್ತೈದು ಹೇಳ್ತೀರಿ.
ಹೌದು.
ಫೈನಲ್ ಲಾಸ್ಟ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ?
ಒಂದು ಹತ್ತು ಬಂದ್ರೆ ಕೊಡ್ತವ್ರಿ.
ಒಂದು ಹತ್ತು ಬಂದ್ರೆ ಕೊಡೋದು.
ಕೊಡೋದು.
ಓಕೆ, ಒಂದು ಹತ್ತು ಬಂದ್ರೆ ಕೊಡ್ತಾರಂತ ನೋಡ್ರಿ ಸ್ನೇಹಿತರೆ. ಇವರು ರೈತರ ವ್ಯಾಪಾರಸ್ಥರು?
ಹಾಂ, ರೈತ್ರಿ ರೈತ.
ರೈತರು. ಓಕೆ, ನಿಮ್ದು ನಂಬರ್ ಹೇಳ್ರಿ, ಫೋನ್ ನಂಬರ್.
ಎಪ್ಪತ್ನಾಲ್ಕು ರೀ ಜೀರೋ ಆರು ಎಂಬತ್ತಾರು ಅರವತ್ತೊಂದು ಎಂಬತ್ತ್ಮೂರು ಎಂಬತ್ತ್ಮೂರು.
ಎಪ್ಪತ್ನಾಲ್ಕು ಜೀರೋ ಆರು ಎಂಬತ್ತಾರು ಅರವತ್ತೊಂದು ಎಂಬತ್ತ್ಮೂರು. ಓಕೆ, ಶೇಖಪ್ಪ ಹುಳ್ಳಟ್ಟಿ.
ಉಳಟ್ಟಿ ಉಳಟ್ಟಿ ಉಳಟ್ಟಿ.
ಉಳ್ಳಟ್ಟಿ. ಓಕೆ ಸರಿ ರೀ. ಓಕೆ ಸ್ನೇಹಿತರೆ, ಇಲ್ಲೊಂದು ಜೊತೆ ಅದ ನೋಡ್ರಿ ಎತ್ತು, ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣಾರಿಗೆ.
ಏ
ಓಕೆ ಓಕೆ ಅಣ್ಣ, ಇವು ಹಲ್ಲು ಹೊಸಬಾಯಿ.
ಹೊಸಬಾಯಿ ರೀ.
ಓಕೆ, ನಿಮ್ಮ ಹೆಸರೇನ್ರಿ?
ಕಾಶಿಮ್ ಸಾಬ್.
ಹಾಂ, ಕಾಸಿಂ ಸಾಬ್.
ಕಾಶಿಮ್ ಸಾಬ್.
ಯಾವ ಊರ್ರಿ?
ಶಿಗ್ಗಾಂವ್ ತಾಲೂಕು, ಬೆಳವಲ್ಕೊಪ್ಪ.
ಶಿಗ್ಗಾಂವ್ ತಾಲೂಕು.
ಬೆಳವಲ್ಕೊಪ್ಪ.
ಓಕೆ ರೀ. ಆಮೇಲೆ ಹೊಸಬಾಯಿ ಏನ್ರಿ? ಎರಡು ಹೊಸಬಾಯಿನಾ?
ಎರಡು ಹೊಸಬಾಯಿ.
ಓಕೆ ರೀ. ಆಮೇಲೆ ಸುಳಿ ಸೂತ್ರ ಎಲ್ಲ ಸುದ್ದ ಐತ್ರಿ.
ಎಲ್ಲ ಕರ್ಸೋದದ.
ಓಕೆ, ಹಂಗ ಒಂಚೂರು ಹೊಳಸ್ರಿ ಎತ್ತು.
ಏ
ಈ ಕಡೆ ಹೊಳಸ್ರಿ, ಈ ಕಡೆ, ಆ ಕಡೆ, ಹಿಂದ್ ಹಿಂದ್ ಹಿಂದ
ಹರಿ ಹರಿ ಹೇ ಏ.
ನೋಡ್ರಿ ಸ್ನೇಹಿತರೆ, ಬ್ಯಾಕ್ ಸೈಡ್ ನೋಡ್ಕೊಂಬಿಡ್ರಿ. ಇದೇನೋ ಒಂದು ಸ್ವಲ್ಪ ಅವಕಾಶ ಸಿಕ್ತು ನಿಮಗೆ ಹಿಂದಿಂದ ತೋರ್ಸಕ, ಹಂಗಾಗಿ ತೋರ್ಸಕತ್ತಾನಿ. ಮಳೆಗಾಲದಾಗ ಭಾಳ ಕಷ್ಟ. ಚೆನ್ನಾಗದ ನೋಡ್ರಿ ಎತ್ತು. ಓಕೆ ಯಾರ ಬಂದಾರ ನಿಮ್ಮರ ಜೊತೆಗೆ?
ನಾವರಿ ನಾವರಿ
ನೀವ ನಂಬರ್ ನೆನಪಿಲ್ಲ ನಿಮಗೆ? ಓಕೆ. ಆಮೇಲೆ ವ್ಯಾಪಾರ ಹೇಳ್ತೀರಿ?
ಇವಕ್ಕೆ ಒಂದು ಮೂವತ್ತು ಹೇಳ್ತಾನೆ.
ಒಂದು ಮೂವತ್ತು ಫೈನಲ್ ಲಾಸ್ಟ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ ಅವನ್ನ?
ಹದಿನೈದು ಆದ್ರೆ ಕೊಟ್ಟು ಬಿಡುದ್ರಿ.
ಎಷ್ಟ್ರಿ?
ಹದಿನೈದು ಸಾವಿರ ಆದ್ರೆ
ಒಂದು ಹದಿನೈದು ಆದ್ರೆ ಕೊಡೋದ್ರಿ. ಓಕೆ, ಕಾಸಿಂ ಅಣ್ಣಾರ್ ನೋಡ್ರಿ ಒಂದು ಹದಿನೈದಕ್ಕೆ ಕೊಡ್ತಾರಂತ. ಇವ್ರ ನಂಬರ್ ಹಾಕ್ತಾನ, ನಾ ತಗೊಂಡು ಆಮೇಲೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ರಿ ಸ್ಕ್ರೀನ್ ಮೇಲೆ.
ಏ.
ಮಾಹಿತಿ ಕೊಡ್ಬೇಕಂತ ಅವನು ಏನ್ ಮಾಡ್ತಿ, ಇದು ಹಾಕ್ಯಾನ
ಓಕೆ ಸ್ನೇಹಿತರೆ, ಇಲ್ಲೊಂದು ಜೊತೆ ಅದ ನೋಡ್ರಿ ಎತ್ತು ಚೆನ್ನಾಗದವು.
ಮೈಕ
ಬರ್ರಿ, ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣಾರಿಗೆ.
ಯೂಟ್ಯೂಬ್ನಾಗ ಹಾಕಾರ ಅವ್ರು.
ನೋಡ್ರಿ ಬ್ಯಾಕ್ ಸೈಡ್ ಹಿಂಗದಾವು. ಅಣ್ಣ ನಮಸ್ಕಾರ.
ಹೇಳೋಣ, ನಮ್ಮ ಹೆಸರು ಸುಲೇಮಾನ,
ಅಣ್ಣ ನಿಮ್ಮ ಹೆಸರು? ಸುಲೇಮಾನ್. ಓಕೆ, ಯಾವ ಊರ್ರಿ?
ಆಲ್ಕಟ್ಟಿ
ಆಲ್ತ್ ಕಟ್ಯಾರ. ಓಕೆ ಅಣ್ಣ, ಇವು ಹಲ್ಲು ಕಡೆಯಲ್ಲ ಅದ?
ಕಡೆಯಲ್ಲ ಅದಾವ್ರಿ.
ಎರಡು ಕಡೆಯಲ್ಲ?
ಹಾ
ಓಕೆ, ಎರಡು ಕಡೆಯಲ್ಲ ಅಂತ ನೋಡ್ರಿ ಸ್ನೇಹಿತರೆ,
ಹೋಗೋಣ,
ಕಡೆ ಹಲ್ಲು.
ನಲವತ್ತೈದು ಹೇಳ್ತಾನೆ ಅಜ್ಜ. ಹ್ಮ್ ಕೇಳ ಅಜ್ಜ, ನಿಂಗೆ ಹೆಂಗ್ ಬೇಕ ಎತ್ತಿದ್ದಂಗೆ ಕೇಳ. ಎತ್ತ ಹೆಂಗದಾವ ನೋಡ, ಎತ್ತ ಏನ್ ತಪ್ಪದಾವ ನೋಡ್ಕೆ ಅವನು.
ಅಣ್ಣ ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಐತಿ.
ಎಲ್ಲ ಕರೆಕ್ಟ್ ಅದಾವ್ರಿ, ನೋಡ್ಕಿರಿ. ಹಾ ಎಲ್ ರೈತರ.
ನೀವು ಎತ್ತಿನ ವ್ಯಾಪಾರಸ್ತ್ರ? ರೈತರು.
ಹಾ ಇಲ್ಲೇ ಆಲ್ಕಟ್ಟಿ ನಾಲ್ಕು ಕಿಲೋಮೀಟ್ರ್.
ಓಕೆ ಸ್ನೇಹಿತರೆ, ರೈತರು ಅಂತ ನೋಡ್ರಿ, ಚೆನ್ನಾಗದವು ಎತ್ತು. ವ್ಯಾಪಾರ ಏನೈತ್ರಿ?
ನಲವತ್ತೈದು ಸಾವಿರ ಹೇಳ್ತಾವಣ್ಣ, ಒಂದ್ ಲಕ್ಷದ ನಲವತ್ತೈದು ಸಾವಿರ.
ನಲ್ವತ್ತೈದು ಆ ಒಂದ್ ಲಕ್ಷ ನಲ್ವತ್ತೈದು ಸಾವಿರ ಫೈನಲ್. ಲಾಸ್ಟ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ?
ನಲವತ್ತು ಬಂದ್ರೆ ಬಿಡೋದಣ್ಣ.
ನಲ್ವತ್ತು ಬಂದ್ರ ಬಿಡೋದು.
ಹಾ
ಓಕೆ ಅಣ್ಣ, ನಿಮ್ದು ನಂಬರ್ ಹೇಳ್ರಿ, ಫೋನ್ ನಂಬರ್.
ಎಂಬತ್ನಾಲ್ಕು ಅಣ್ಣ, ಎಂಬತ್ನಾಲ್ಕು ಮೂವತ್ತೊಂದು ಜೀರೋ ಒಂದು ಅರವತ್ತೆಂಟು ಜೀರೋ ಮೂರು ಜೀರೋ ಮೂರು.
ಎಂಬತ್ತು ಎಂಬತ್ನಾಲ್ಕು ಮೂವತ್ತೊಂದು ಜೀರೋ ಒಂದು ಅರವತ್ತೆಂಟು ಜೀರೋ ಮೂರು. ಸುಲೇಮಾನ್ ಅಣ್ಣಾರಲ್ರಿ, ಆಲ್ತ್ ಕಟ್ಯಾರ.
ಹ್ಞೂ ರೀ.
ಓಕೆ ಸರಿ ಅಣ್ಣ, ಕಾಂಟ್ಯಾಕ್ಟ್ ಮಾಡ್ರಿ ಸುಲೇಮಾನ್ ಅಣ್ಣರಿಗೆ. ಅಡ್ಡಿಲ್ ಚೆನ್ನಾದ ಎತ್ತು. ಸ್ನೇಹಿತರೆ, ಇಲ್ಲೊಂದ್ ಜೊತೆ ಅದ ನೋಡ್ರಿ. ಆ ಇನ್ನೊಂದ್ ಜೊತೆ ಎತ್ತದವು. ಅಣ್ಣರಿಗೆ ಮಾಹಿತಿ ಕೇಳೋಣ ಬರ್ರಿ ಇಲ್ಲಿ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ರಾಜಾವಲಿ.
ಓಕೆ, ರಾಜಾ ಒಲಿ.
ಹಾ,
ಓಕೆ ಸರಿ. ಆಮೇಲೆ ಯಾವ ಊರ್ರಿ?
ನಾವು ಹೊಸಪೇಟೆ.
ಹೊಸಪೇಟೆ. ಓಕೆ, ವಿಜಯನಗರ ಜಿಲ್ಲೆ ಹೊಸಪೇಟೆಯಿಂದ ಬಂದಾರ ನೋಡ್ರಿ ಅಣ್ಣಾರ.
ಹಾ, ವಿಜಯನಗರ ಜಿಲ್ದಾರ ನಾವು. ಹಾ,
ಆಮೇಲೆ ಅಣ್ಣ ಹಲ್ಲು
ಆರಲ್ಲ ಕಡೆ ಅಲ್ಲ, ಕಡೆ ಅಲ್ಲ, ಅದು ಆರಲ್ಲ, ಇದು ಕಡೆ ಅಲ್ಲ.
ಆರಲ್ಲು ಯಾವ್ದಾದ್ರಲ್ಲ? ಓ, ಇದು ಕಡೆ ಅಲ್ಲ.
ಹಾ,
ಓಕೆ ಸರಿ ಅಣ್ಣ. ಆಮೇಲೆ ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಐತಿ, ಎಲ್ಲ ಬರೋಬ್ಬರಿ ಐತೆ ಅಂತ ನೋಡ್ರಿ, ಎಲ್ಲ ಸುದ್ದಿ ಐತಿ ಅನ್ನಕತ್ತಾರ.
ಎಲ್ಲ ಕರೆಕ್ಟ್ ಅದ, ಬರಬ್ಬರಿ ಅದಾವ. ಒಂದು ನಲ್ವತ್ತು,
ಬ್ಯಾಕ್ ಸೈಡ್ ನೋಡ್ಬಿಡ್ರಿ. ಹ್ಮ್ ಅಣ್ಣ ವ್ಯಾಪಾರ ಹೇಳ್ತೀರಿ?
ಒಂದು ಅರವತ್ತ.
ಒಂದು ಅರವತ್ತು.
ಹಾ
ಓಕೆ, ಒಂದ್ ಲಕ್ಷದ ಅರವತ್ತು ಸಾವಿರ ಅಂತ ನೋಡ್ರಿ. ಈ ಕಡೆ ಬರ್ರಿ ಅಣ್ಣಾರ ಒಂಚೂರು.
ಹಾ,
ಇಲ್ರಿ, ಕೆ ಡಿ ಎಂ ಅಲ್ರಿ ನಂದು, Incredible Vishaya ಕನ್ನಡ ಅಂತಾರೆ.
ಒಂದು ಅರವತ್ತು ಹೇಳ್ತೇವೆ, ಹೆಚ್ಚು ಕಮ್ಮಿ ಆಗ್ತದ ಬಂದ್ರ.
ಹೌದ್ರಿ?
ಹಾ
ಓಕೆ, ಒಂದು ಅರವತ್ತು ಹೇಳ್ತೀರಿ. ಫೈನಲ್ ಲಾಸ್ಟ್
ಹಾ, ಒಂದು ಐವತ್ತು.
ಒಂದು ಐವತ್ತು. ಓಕೆ, ಒಂದು ಐವತ್ತು ಅಂತ ನೋಡ್ರಿ. ವ್ಯಾಪಾರಸ್ತ್ರ ಏನ್ ರೈತರ?
ಹಾ, ಏ ರೈತರು ನಾವು.
ರೈತರು. ಓಕೆ, ಆಮೇಲೆ ನಿಮ್ದು ನಂಬರ್ ಹೇಳ್ರಿ.
ಹಾ, nine double one zero six four three nine four eight.
Nine double one zero six four three nine four eight. Okay, ನೀವೇನು ಪ್ರತಿ ವಾರ ಬರ್ತೀರಲ್ಲ ಸಂತಿಗೆ?
ಹಾ, ಪ್ರತಿ ವಾರ ಬರ್ತೀವಿ.
ಓಕೆ ಸರಿ ಅಣ್ಣ, ಸರಿ ಅಣ್ಣ, ಓಕೆ ರೀ, thanks.
ಓಕೆ ಸ್ನೇಹಿತರೆ, ಇಲ್ಲಿ ಒಂದ್ ಜೊತೆ ಎತ್ತದವು, ಇದ್ರ ಬಗ್ಗೆ ಏನೋ ವಿಶೇಷವಾದ ಮಾಹಿತಿ ಹೇಳ್ತೀನಿ ಅಂತಾರೆ ಅಣ್ಣಾರ.
ಅವನು ಮಾಡೋದಲ್ಲ, ಜಾತಿ ಕುಲ ವರ್ಣ ಮಾಡೋದ. ಬೈ.
ಬರ್ರಿ ಕೇಳೋಣ. ಇವರು ಸುಮಾರು ಹತ್ತತ್ರ ಒಂದು ಹನ್ನೊಂದು ತಿಂಗಳು ಒಂದು ವರ್ಷ ಆಗ್ ಬಂತು ಹೆಚ್ಚು ಕಮ್ಮಿ ಅವಾಗ ಸಿಕ್ಕಿದ್ರು ನಮ್ಮ ಫಸ್ಟ್ ವಿಡಿಯೋಕ್ಕೆ. ಓಕೆ ಓಕೆ ನಮಸ್ಕಾರ ಅಣ್ಣಾರ, ನಿಮ್ಮ ಹೆಸರು ರೀ?
ನಮಸ್ಕಾರ ರೀ. ನಮ್ಮ ಹೆಸರು ಉಳುವಪ್ಪ ದೊಡ್ಡ ಮನಿ ಅಂತ ಹೇಳ್ರಿ.
ಏನ್ರಿ?
ಉಳುವಪ್ಪ ದೊಡ್ಡ ಮನಿ ಅಂತೇಳಿ.
ಉಳುವಪ್ಪ ದೊಡ್ಡಮನಿ.
ಹಾಂ ರೀ
ಓಕೆ, ಉಳುವಪ್ಪ ದೊಡ್ಡಮನಿ ಅಂತ ನೋಡ್ರಿ ಅಣ್ಣಾರ. ನೋಡ್ರಿ ಎತ್ತ. ಓಕೆ ಅಣ್ಣ, ಇವು ತಳಿ
ಸರ್, ಇವು ಅಮರಾವತಿ ತಳಿ ಸರ್ ಇವು.
ಅಮರಾವತಿ ತಳಿ.
ಹೌದು.
ಓಕೆ, ಅಮರಾವತಿ ತಳಿ ಅಂತ ನೋಡ್ರಿ ಸ್ನೇಹಿತರೆ. ಅಮರಾವತಿ ತಳಿ ಚೆನ್ನಾಗದವು, ಡಿಫ್ರೆಂಟ್ ಆಗದವು ಎತ್ತು. ಆಮೇಲೆ ಹಲ್ರಿ?
ಅಲ್ಲೂ ಎರಡು, ಒಂದು ನಾಲ್ಕಲ್ಲು ಒಂದು ಆರಲ್ಲು ಐತಿ.
ಹೌದ್ರಿ. ಆ ಕಡಿದು
ಎರಡೆರಡು ಎರಡೆರಡು ಅಂತ ಎರಡೆರಡು.
ಎರಡು ಎರಡೆರಡಲ್ಲ? ಓಕೆ, ಎರಡು ಎರಡಲ್ಲ ಅಂತ ನೋಡ್ರಿ ಸ್ನೇಹಿತರೆ. ಓಕೆ, ಆಮೇಲೆ ಸುಳಿ ಸೂತ್ರ
ಎಲ್ಲ ಕರೆಕ್ಟ್ ಆಗದವ್ರಿ, ವ್ಯಾಪಾರ ಆಗ್ಯಾವು.
ಎಲ್ಲ ಕರೆಕ್ಟ್ ಆಗದವು. ಹಾ
ಇವನ್ನ ಹುಬ್ಳಿ ತಾಲೂಕು, ಧಾರವಾಡ ಜಿಲ್ಲೆ ಅಂಬೂರುಗಳ ಗ್ರಾಮದ ರೈತರು ಹಿಡ್ಕೊಂಡಾರೆ.
ಹ್ಮ್ ಹ್ಮ್ ಹ್ಞೂ ರೀ.
ಈ ಈ ಈ ಅಮರಾವತಿ ತಳಿನ ಭಾಳಷ್ಟು ಸೆಲೆಕ್ಷನ್ ಮಾಡಿ ಹಿಡ್ಕೊಂಡಿದ್ದಾರೆ ಅವ್ರು.
ಓಕೆ, ಹಾಂ ರೀ.
ಇದು ಯಾಕಂದರೆ ನಮ್ಮ ಬಯಲುಸೀಮೆ ಒಡನಾಡಿನ ಜಾತಿ ಕುಲರ್ ಇದು.
ಹ್ಞೂ ಹಾಂ ರೀ.
ಹಾಗಾಗಿ ಇದು ಎತ್ತು ಎಷ್ಟೇ ದಿವಸ ಆಗಲಿ ಮೈ ರಾ ಸಾಯಂಕಾಲ ಆರು ಗಂಟೆಗೂ ಹೊಳೆಯಾಗಿ ಸಕ್ಕೆ ಮುಂದೆ ಕಟ್ಟಿದ್ರು ಕೂಡ ಮೈ ಕಪ್ ಮಾಡಲ್ಲ.
ಹ್ಞೂ ಹ್ಞೂ ಹಾಂ ರೀ.
ಆಮೇಲೆ ಗಟ್ಟಿ ಜಾತಿ ಹೂಡ ಹೊಡಿಯೋಕೆ ನೋಡ್ರಿ, ಅದು ಕೊಂಬು ಕೊಳಗ ನೋಡ್ರಿ ಕರಿಯೋದು ಯಾ ಅಗ್ದಿ ಅಗ್ದಿ ಈ ತಂಡಿ ಈ ಬೇಕಾದಂತ ಇಲ್ರಿ, ಈ ತಂಡಿ ಹವಾಮಾನಕ್ಕಂತೂ ಮೈ ಕಪ್ ಮಾಡಿದ್ದೇ ಗೊತ್ತಾಗಲ್ಲ.
ಹಾಂ ರೀ. ಹೌದ್ರಿ. ವಾತಾವರಣಕ್ಕೆ ಭಾಳ ಹೊಂದ್ಕೊಂತ ಹಂಗಾರ, ಎಂಥ ಬಿಸಿಲು ಹೀಟ್ ಇರಲಿ. ಹ್ಞೂ ಹಾಂ ರೀ.
ಹಾಂ, ಇದು ಬಯಲುಸೀಮೆ ಎತ್ತರಿ ಇವು.
ಹ್ಞೂ ಹ್ಞೂ ಆಮೇಲೆ ಇವು ಏನು ಅಗ್ದಿ ವಿಶೇಷತೆ ಅಂದ್ರೆ ಏನ್ರಿ ಇದ್ರು ಎತ್ತಿನ?
ಇದು ಬಣ್ಣ ಕಾಲ ಕೊಳಗ ಕಾಲ ಕರಿ ಕೊಳಗ, ಕೊಂಬು ಕರಿ ಕೊಂಬು ಗಟ್ಟಿ.
ಹಾಂ ರೀ. ಹ್ಞೂ ರೀ. ಹ್ಞೂ ರೀ.
ಹಾಂ, ನಾಲಿಗೆ ಬರಂಗಿಲ್ಲ ರೀ ಎತ್ತಿದು.
ಓಕೆ ರೀ. ಹಾಂ ರೀ.
ಹಾಂ,
ಹ್ಞೂ ರೀ. ಏನಾಗಲ್ರಿ? ಎಷ್ಟ ಹುಡಿದ್ರು ದಣಿಯಂಗಿಲ್ಲ.
ಆಮೇಲೆ ಹೊಟ್ಟೆ ಡುಮಾರ್ ಆಗಂಗಿಲ್ಲ ರೀ ಎಷ್ಟು ಮೇದ್ರು.
ಹ್ಞೂ ರೀ.
ಅಕಸ್ಮಾತ್ ಮೇವು ಹಾಕಿಲ್ಲ ಅಂತ ಹಪ್ಪಳಿ ಸೇರಿ.
ಇಲ್ಲೊಬ್ರು ವ್ಯಾಪಾರಸ್ಥರು ಸಿಕ್ಕಾರ ನಮಗೆ ಅಣ್ಣಾರ, ಬರೀ ಮಾಹಿತಿ ಕೇಳೋಣ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ರೀ. ಸಂತೋಷ್ ರೀ.
ಸಂತೋಷ್ ಅಣ್ಣ. ಯಾವ ಊರ?
ನಮ್ಮದು ಕಡ್ಕೊಳ್ರಿ, ಬ ಬಸವನಕೊಪ್ಪ, ಕಡ್ಕೊಳ ಅಂತೇಳಿ ಬಸವನಕೊಪ್ಪ.
ಕಡ್ಕೋಳು, ಬಸವನಕೊಪ್ಪ. ಕಡ್ಕೋಳು ಅಂತಲೇ ಬಸವನಕೊಪ್ಪ. ಓಕೆ, ವ್ಯಾಪಾರಸ್ಥರೇ?
ಹೌದು.
ಪ್ರತಿ ವಾರ ಹೋಗ್ತೀರಾ ಮಾರ್ಕೆಟಿಗೆ? ಯಾವ ಮಾರ್ಕೆಟಿಗೆ ಹೋಗ್ತೀರಾ?
ಹಾಂ, ಹಾಂ, ರಾಣೆಬೆನ್ನೂರು ಹೋಗ್ತೀರಿ, ಹಾವೇರಿ ಹೋಗ್ತೀನಿ, ಅಕ್ಕಿ ಹಲವ್ರು ಹೋಗ್ತೀನಿ, ಗದಗ.
ಅಕ್ಕಿ ಅಲ್ಲೂರು. ಓಕೆ, ಸರಿ ಅಣ್ಣ. ಓಕೆ, ಇವತ್ತು ಎಷ್ಟು ಜೊತೆ ತಂದಿರಿ ಎತ್ತು?
ಇವತ್ತು ಒಂದೇ ಜೊತೆ ತಂದೀನಿ.
ಒಂದೇ ಜೊತೆ.
ಹ್ಞೂ, ಯಾವ್ಯಾವ್ರಿ?
ಆದ್ರೂ ವ್ಯಾಪಾರ ಎಷ್ಟು ಕೊಟ್ರಿ?
ಇವನ್ನ ಎಂಬತ್ತೈದು ಕೊಟ್ಟೇನಿ ರೀ.
ಎಂಬತ್ತೈದು ಕೊಟ್ಟಿರಿ. ಓಕೆ, ಎಂಬತ್ತೈದು ಸಾವಿರ ಕೊಟ್ಟಾರ ಅಂತ ನೋಡ್ರಿ ಅಣ್ಣಾರ. ಹಿಂಗದಾವ ಎತ್ತು. ಓಕೆ, ಎಷ್ಟು ತಂದ್ರ ಒಂದ್ ಜೊತೆ ಎರಡು ಜೊತೆ ತರ್ತೀರಾ?
ತರ್ತೇನೆ ರೀ.
ಹೌದ್ರಾ? ಪ್ರತಿ ವಾರ? ಓಕೆ, ಸರಿ ಅಣ್ಣ. ನಿಮ್ಮ ನಂಬರ್ ಹೇಳ್ರಿ ಒಂದು.
ಎಪ್ಪತ್ತು ರೀ, ಹತ್ತೊಂಬತ್ತು,
ಎಪ್ಪತ್ತು ಎಪ್ ಫಸ್ಟಿಂದ ಹೇಳ್ರಿ.
ಎಪ್ಪತ್ತು ಹತ್ತೊಂಬತ್ತು ಎಂಬತ್ತು ಎಂಬತ್ತ್ಮೂರು ಇಪ್ಪತ್ತಾರು.
ಎಪ್ಪತ್ತು ಹತ್ತೊಂಬತ್ತು ಎಂಬತ್ತು ಎಂಬತ್ಮೂರು ಇಪ್ಪತ್ತಾರು. ಓಕೆ, ಸರಿ ಅಣ್ಣ. ನೋಡ್ರಿ ಸ್ನೇಹಿತರೆ, ಎಲ್ಲ ಎತ್ತುಗಳು ಇಲ್ಲೇ.
ಹಾವೇರಿ ಮಾರ್ಕೆಟ್ನಾಗ ಇವತ್ತು ಎಲ್ಲರೂ ವ್ಯಾಪಾರಸ್ಥರು ಬ್ಯುಸಿ ಆಗ್ಬಿಟ್ಟಾರ. ಆದಷ್ಟು ನಾನು ಮಾಡೇನಿ ನಿಮಗೆ ವಿಡಿಯೋ. ಹಿಂಗೆ ಬರ್ತಾವ ನೋಡ್ರಿ ಎತ್ತಿಲ್ಲೆಲ್ಲ. ಓಕೆ ಓಕೆ, ಚೆನ್ನಾಗಿರೋ ಎತ್ತು ತೋರಿಸ್ತಾರ. ಅಣ್ಣ, ಯಾರ ಕಾಂಟ್ಯಾಕ್ಟ್ ಮಾಡಿದ್ರೆ ಚೆನ್ನಾಗಿರೋ ಎತ್ತು ಕೊಡಿಸ್ತೀರಿ?
ಕೊಡಿಸ್ತೇನೆ,
ಎಲ್ಲ ಸುಳಿ ಸೂತ್ರ ಸುತ್ತಿದ್ದು ಹಾಂ, ಚೆನ್ನಾಗಿರೋ ಎತ್ತು, ಒಳ್ಳೆ ಜಾತಿ ಒಳ ಜಾತಿ ಕುಲ ಎಲ್ಲ ಚೆನ್ನಾಗಿದ್ದು.
ಎಲ್ಲವೂ ಕೊಡಿಸ್ತೀನಿ. ಆಯ್ತು ಆಯ್ತು ಕೊಡಿಸ್ತೀನಿ.
ಓಕೆ, ಸರಿ ಅಣ್ಣ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಇಲ್ಲಿ ಹಾವೇರಿ ಮಾರ್ಕೆಟ್ನಾಗ ಒಳಗೆ ಕಟ್ಟ್ಯಾರ ಎಲ್ಲಾವು ಎತ್ತು ನೋಡ್ರಿ. ವ್ಯಾಪಾರಸ್ಥರು ಯಾರು ಕಾಣತಿಲ್ಲ ಇಲ್ಲಿ ಎತ್ತಿನ ಕಡೆ. ಹಂಗ ನೋಡ್ರಿ ಎಂತ ಇಂಥ ಎತ್ತು ಬರ್ತಾವ ಅಂತ ಹಾವೇರಿ ಮಾರ್ಕೆಟ್ನಾಗ. ಒಳ್ಳೆ ಚೆನ್ನಾಗಿರೋ ಎತ್ತು ಬರ್ತಾವ ಹಾವೇರಿ ಮಾರ್ಕೆಟ್ನಾಗ. ಎತ್ತು ಬೇಕಂದ್ರ ಚೆನ್ನಾಗಿರೋ ನಿಮಗೆ ಇಲ್ಲಿ ಹಾವೇರಿ ಮಾರ್ಕೆಟ್ ಬೆಸ್ಟ್ ಅಂತ ನಾ ಹೇಳ್ತೇನೆ. ಯಾಕಂದ್ರೆ ಸಿಕ್ಕಾಪಟ್ಟೆ ನಿಮಗೆ ಆಪ್ಷನ್ಸ್ ಬರ್ತವೆ ಇಲ್ಲಿ. ಭಾಳ ಚೆನ್ನಾಗಿ ಚೆನ್ನಾಗಿರೋ ಎತ್ತುಗಳು ನಿಮಗೆ ಆಯ್ಕೆ ಮಾಡ್ಕೊಳಕ್ಕೆ, ಸೆಲೆಕ್ಟ್ ಮಾಡಿ ತಗೊಳಕ್ಕೆ ನಿಮಗೆ ಹಾವೇರಿ ಮಾರ್ಕೆಟ್ ಎತ್ತಿನ ವಿಚಾರದಾಗ ಚಲೋ ಅಂತ ನಾನು ಹೇಳ್ತೇನೆ.